ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಟಾಪಿಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಈ ಟಾಪಿಕ್ನ ಬಗ್ಗೆ ಕೆಲವು ಸಲ ಕವರ್ ಮಾಡಿದ್ವಿ, ಬಟ್ ಈಗ ಇನ್ನು ಕೆಲವೊಂದು ಅಪ್ಡೇಟ್ಗಳು ಈ ಟಾಪಿಕ್ ಬಗ್ಗೆ ಬಂದಿದ್ದಾವೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ನ್ಯೂಸ್ ಬಂದಿರೋದು ಎಲ್ಲಿಂದ ಅಂತ ನೋಡೋದಾದ್ರೆ ಅದು ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ. ನೋಡ್ಬೋದು, Trump announces tariffs on Canada, Mexico, China. Should India be worried? Headline. ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಟ್ರಂಪ್ ಅವರು ಇನ್ನೂ ಅಧಿಕಾರವನ್ನ ವಹಿಸ್ಕೊಂಡಿಲ್ಲ. ಅವರು ಎಲೆಕ್ಟೆಡ್ ಪ್ರೆಸಿಡೆಂಟ್ ಅಷ್ಟೇ. ಅವರು ಜನವರಿಯಲ್ಲಿ ತಮ್ಮ ಪದಗ್ರಹಣವನ್ನ ಮಾಡ್ತಾರೆ. ಆ ನಂತರ ಇವೆಲ್ಲವೂ ಕೂಡ ಜಾರಿಗೆ ಬರುತ್ತೆ. ಅದಕ್ಕೆ ಮುಂಚೆ ಸಾಕಷ್ಟು ಅನೌನ್ಸ್ಮೆಂಟ್ ಗಳನ್ನ ಈಗಾಗಲೇ ಮಾಡ್ತಿದ್ದಾರೆ. ಡ್ಯೂರಿಂಗ್ ಎಲೆಕ್ಷನ್ ಕಂಪೈನ್ ಕೂಡ ಹಲವಾರು ಮಾತುಗಳನ್ನ ಹೇಳಿದ್ರು. ಅದಕ್ಕೆ ತಕ್ಕಂತೆ ಕೆಲವೊಂದು ಅನೌನ್ಸ್ಮೆಂಟ್ಗಳು ಈಗಾಗಲೇ ಬರ್ತಿದ್ದಾವೆ. ಹಾಗೆ ಇಲ್ಲಿ ಇನ್ನೊಂದು ನ್ಯೂಸ್ ನೋಡಬಹುದು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ news, China's role in global drug trafficking, fentanyl prices to go up, Trump expected to impose ten percent tariff hike on China, especially fentanyl ಗೆ ಸಂಬಂಧಪಟ್ಟಂತೆ. ಬಟ್ ಈ ಟೆನ್ ಪರ್ಸೆಂಟ್ ಏನಿದೆ, ಇದು ಆಕ್ಚುಲಿ ತರ್ಟಿ ಫೈವ್ ಪರ್ಸೆಂಟ್ ಆಗುತ್ತೆ. ಅದು ಹೇಗೆ ಅಂತ ನಾವು ಮುಂದುವರೆದು ನೋಡೋಣ ಗೆಳೆಯರು. ನೋಡಬಹುದು, Announcing this on his Truth Social platform, Trump outlined a twenty five percent tariff on all goods entering the U S from Canada and Mexico and an additional ten percent levy on Chinese imports. Canada ಹಾಗೂ ಮೆಕ್ಸಿಕೋದಿಂದ ಬರುವಂತ ಗೂಡ್ಸ್ ಏನಿರುತ್ತೆ ಅದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕುವಂಥದ್ದು, ಜೊತೆಗೆ ಚೀನಾದ ಮೇಲೆ ಅಡಿಷನಲ್ ಟೆನ್ ಪರ್ಸೆಂಟ್, ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಜೊತೆಗೆ ten percent, total thirty five percent ಹಾಕುವಂಥದ್ದು. ಈ ಅನೌನ್ಸ್ಮೆಂಟ್ ಅನ್ನ ಸ್ವತಃ ಟ್ರಂಪ್ ಅವರು ತಮ್ಮದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಏನಿದೆ ಟ್ರೂತ್ ಅಂತ, ಇದರಲ್ಲಿ ಹಂಚ್ಕೊಂಡಿದ್ದಾರೆ. ಇದು ಟ್ರಂಪ್ ಅವರಿಂದ ಬಂದಿರುವಂತ ಅನೌನ್ಸ್ಮೆಂಟ್. ಹಾಗಾದ್ರೆ ಇದೇನ್ ನಾಳೆನೆ ಇಂಪ್ಲಿಮೆಂಟ್ ಆಗೋದಿಲ್ಲ, ಯಾಕಂದ್ರೆ ಅವರಿನ್ನು ಅಫಿಷಿಯಲ್ ಆಗಿ ಅಧಿಕಾರ ಸ್ವೀಕಾರನೆ ಮಾಡಿಲ್ಲ. ಜನವರಿಯಲ್ಲಿ ಸ್ವೀಕಾರ ಮಾಡ್ತಾರೆ. ಅದರ ನಂತರ ಅಫಿಷಿಯಲ್ ಆಗಿ ಅವರು ಈ ಚೇಂಜಸ್ ಅನ್ನ ಮಾಡಿ ಸೈನ್ ಹಾಕಿದ್ರೆ ಆಗ ಅದು ಅಫಿಷಿಯಲ್ ಆಗುತ್ತೆ. ಅಲ್ಲಿವರೆಗೂ ಜಸ್ಟ್ ಅನೌನ್ಸ್ಮೆಂಟ್. ಆದ್ರೆ ಇಲ್ಲಿ ಇವರು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಬಹುದು, Thousands of people are pouring through Mexico and Canada, bringing crime and drugs at levels never seen before. Mexico ಹಾಗೂ ಕೆನಡಾದಿಂದ ಸಾವಿರಾರು ಜನ ಬರ್ತಿದ್ದಾರೆ. ಅವರು ಡ್ರಗ್ಸ್ ತರ್ತಿದ್ದಾರೆ, ಜೊತೆಗೆ ಕ್ರೈಮ್ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಬಂದು ಈ ಹಿಂದೆ ನೋಡಿರೋದಕ್ಕಿಂತ ಜಾಸ್ತಿ ಇತ್ತೀಚೆಗೆ ಆಗ್ತಿದೆ ಅಂತ ಹೇಳಿದ್ದಾರೆ. ಹಾಗೆ ಇದನ್ನೆಲ್ಲ ಸ್ಟಾಪ್ ಮಾಡಿದ್ರೆ ಅವರು ಟ್ಯಾರಿಫ್ ಹಾಕೋದು ಕೂಡ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೋಡ್ಬೋದು, This tariffs would stay until the alleged crisis were resolved. ಅಲ್ಲಿಂದ ಬರುವಂತರ ಸಂಖ್ಯೆ ಕಡಿಮೆ ಆಗಬೇಕು ಹಾಗೂ ಡ್ರಗ್ಸ್ ಹಾಗೂ ಕ್ರೈಮ್ ಕಡಿಮೆ ಆದ್ರೆ ಆಗ ಈ ಟ್ಯಾರಿಫ್ ವಾರ್ ಎಂಡ್ ಆಗುತ್ತೆ. ಇದನ್ನ ಅವರು ಸ್ವತಃ ಹಂಚ್ಕೊಂಡಿದ್ದಾರೆ. ಆ ಅನೌನ್ಸ್ಮೆಂಟ್ ಕೂಡ ಇಲ್ಲಿದೆ, ನೋಡ್ಬೋದು. ಸೇಮ್ ಇಲ್ಲಿರುವಂತಹ ಪಾಯಿಂಟ್ಸ್ ಅನ್ನೇ ಟೈಮ್ಸ್ ಆಫ್ ಇಂಡಿಯಾದವರು ಇಲ್ಲಿ ಕವರ್ ಮಾಡಿದ್ದಾರೆ. ಅದರ ಸ್ಕ್ರೀನ್ ಶಾಟ್ ಕೂಡ ಇಲ್ಲಿದೆ, ನೋಡ್ಬೋದು. ಹಾಗಾದ್ರೆ ಇದು ಇಂಡಿಯಾದ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತಾ?
ಖಂಡಿತ ಇಂಪ್ಯಾಕ್ಟ್ ಆದೇ ಆಗುತ್ತೆ. ಯಾಕಂದ್ರೆ ಇಂಡಿಯಾ ಕೂಡ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಅನ್ನ ಅಮೆರಿಕಾಗೆ ಮಾಡುತ್ತೆ. ಜೊತೆಗೆ ಇಂಡಿಯಾದ ಮೇಲೂ ಕೂಡ ಟ್ಯಾರಿಫ್ ಹೈಕ್ ಮಾಡ್ತಾರೆ. ಯಾಕಂದ್ರೆ ಅವ್ರು ನೋಡ್ತಿರೋದು ಅಮೆರಿಕಾ ಫಸ್ಟ್ ಅಂತ. ಹೇಗೆ ನಮ್ಮ ಇಂಡಿಯಾ ಈಗ Make in India, Made in India ಅನ್ನತ್ತೋ, ಅವರು ಅದೇ ರೀತಿಯಲ್ಲಿ ನೋಡ್ತಿದ್ದಾರೆ. ಹಾಗಾಗಿ ಟ್ಯಾರಿಫ್ ಹೈಕ್ ಮಾಡೇ ಮಾಡ್ತಾರೆ, ಮಾಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. But India U S relations ತುಂಬಾ ಚೆನ್ನಾಗಿದೆ. ಬಹುಶಃ ಅಲ್ಲಿ ನಾವು ಸ್ವಲ್ಪ ಗೇಮ್ ಅನ್ನು ಬದಲಿಸಬಹುದಾಗಿರುತ್ತೇನೋ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗುತ್ತೆ. ಬಟ್ ನಮ್ಗಿಲ್ಲಿ ತುಂಬಾನೇ ಕ್ರೂಷಿಯಲ್ ಆಗಿರುವಂತ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಏನೆಲ್ಲ ಆಗಬಹುದು, ಇದರಲ್ಲಿ ಇಂಡಿಯಾಗೆ ನೆಗೆಟಿವ್ಸ್ ಜಾಸ್ತಿ ಇದೆಯಾ, ಪಾಸಿಟಿವ್ಸ್ ಜಾಸ್ತಿ ಇದೆಯಾ, ಆ ವಿಚಾರವನ್ನು ತಿಳ್ಕೊಂಡ್ರೆ ನಮ್ಗೆ ಕ್ಲಿಯರ್ ಕಟ್ ಮಾಹಿತಿ ಸಿಕ್ಬಿಡುತ್ತೆ. ಆ ವಿಚಾರಗಳನ್ನ ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಇಂಪ್ಯಾಕ್ಟ್ ಆಗುವಂತದ್ದು ಕ್ಯಾಪಿಟಲ್ ಫ್ಲೋಸ್ ಮೇಲೆ. ಯಾಕೆ ಕ್ಯಾಪಿಟಲ್ ಫ್ಲೋಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತಂದ್ರೆ, ಇನ್ ಕೇಸ್ ಡೊನಾಲ್ಡ್ ಟ್ರಂಪ್ ಅವರು ಈಗ ಹೇಳ್ತಿರೋ ಹಾಗೆ ಚೀನಾದ ಪ್ರಾಡಕ್ಟ್ಸ್ ಮೇಲೆ, ಕೆನಡಾದ ಪ್ರಾಡಕ್ಟ್ಸ್ ಮೇಲೆ, ಹಾಗೆ ಇಂಡಿಯಾದ ಪ್ರಾಡಕ್ಟ್ಸ್ ಮೇಲೆ ಎಲ್ಲನೂ ಕೂಡ ಟ್ಯಾರಿಫ್ ಅನ್ನ ಹೈಕ್ ಮಾಡಿದ್ರು ಅಂತಂದ್ರೆ ಅಬ್ವಿಯಸ್ಲಿ ಪ್ರೈಸಸ್ ಜಾಸ್ತಿ ಆಗುತ್ತೆ. ಸೊ ಪ್ರೈಸಸ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಅದು ಎಕಾನಮಿ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಯು ಎಸ್ ಡಾಲರ್ ಸ್ಟ್ರಾಂಗ್ ಆಗುತ್ತೆ, ಟ್ರೆಸರಿ ಈಲ್ಡ್ ಜಾಸ್ತಿ ಆಗುತ್ತೆ. ಸೊ ಟ್ರೆಸರಿ ಈಲ್ಡ್ ಜಾಸ್ತಿ ಆಯ್ತು ಅಂತಂದ್ರೆ ಎಮರ್ಜಿಂಗ್ ಮಾರ್ಕೆಟ್ಸ್ ಕಡೆ ಬರುವಂತ ಫ್ಲೋಸ್ ಬರೋದಿಲ್ಲ, ಎಲ್ಲ ಕೂಡ ಟ್ರೆಸರಿ ಬಾಂಡ್ಸ್ ಮೇಲೆ ಹೋಗುತ್ತೆ. ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಅಂತಲ್ಲ, ಒಂದಷ್ಟು ಅಲ್ಲಿಗೆ ಹೋಗುತ್ತೆ. ಆಗ ನಮಗೆ ಇನ್ಫ್ಲೋ ಬರುವಂತ ಅಮೌಂಟ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಅದು ಖಂಡಿತ ಮಾರ್ಕೆಟ್ ನ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ ಸಂದರ್ಭದಲ್ಲಿ. ಆದ್ರೆ ಇಲ್ಲಿ ಇಂಪಾರ್ಟೆಂಟ್ ಆಗೋದು ನಮ್ಮ ಇಂಡಿಯಾ ಎಮರ್ಜಿಂಗ್ ಮಾರ್ಕೆಟ್ಸ್ ಅಲ್ಲಿ ತುಂಬಾನೇ ಫಾಸ್ಟ್ ಆಗಿ ಗ್ರೋ ಆಗ್ತಿರುವಂತ ಕಂಟ್ರಿ. ಹಾಗಾಗಿ ಇಲ್ಲಿಗೆ ದೊಡ್ಡ ಮಟ್ಟದ ಇನ್ಫ್ಲೋ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಅದರಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು. ಫಾರ್ ಎಕ್ಸಾಂಪಲ್, ನೂರು ರೂಪಾಯಿ ಇನ್ಫ್ಲೋ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ರೆ ಎಂಬತ್ತು ರೂಪಾಯಿ ಬರ್ಬೋದು ಅಥವಾ ಎಪ್ಪತ್ತು ರೂಪಾಯಿ ಬರ್ಬೋದು, ಸ್ವಲ್ಪ ಡೌನ್ ಆಗ್ಬೋದು ಅಷ್ಟೇ. ಬಟ್ ನಿಲ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೆ ಆಗುವಂತ ಚಾನ್ಸಸ್ ಇಲ್ಲಿ ಕಡಿಮೆ ಇರುತ್ತೆ, ಎಸ್ಪೆಷಲಿ ಗ್ರೋತ್ ಆಪರ್ಚುನಿಟಿ ಜಾಸ್ತಿ ಇರೋದ್ರಿಂದ. ಇದು plus and minus capital flows ಅಲ್ಲಿ. ಇನ್ನು ಎರಡನೇ ವಿಚಾರಕ್ಕೆ ಬರೋದಾದ್ರೆ ಇದು ಡಾಲರ್ ಸ್ಟ್ರಾಂಗ್ ಆಗೋದು. ಆಬ್ವಿಯಸ್ಲಿ ಡಾಲರ್ ಸ್ಟ್ರಾಂಗ್ ಆಗೋದು ಖಂಡಿತ ನಮಗೆ ಬ್ಯಾಡ್ ನ್ಯೂಸ್. ಅದರಲ್ಲೂ ಅಲ್ಲಿ ಈಲ್ಡ್ ಜಾಸ್ತಿ ಆಗಿ ಡಾಲರ್ ಸ್ಟ್ರಾಂಗ್ ಆಯ್ತು ಅಂತಂದ್ರೆ ಅಗೈನ್ ಇಲ್ಲಿಂದ ಔಟ್ ಫ್ಲೋ ಹೋಗುವಾಗ ಅವರು ಡಾಲರ್ಸ್ ಅನ್ನ ಬೈ ಮಾಡ್ತಾರೆ. ಸೊ ಡಾಲರ್ಸ್ ಬೈ ಮಾಡೋದು ಜಾಸ್ತಿ ಆದಷ್ಟು ಡಿಮಾಂಡ್ ಜಾಸ್ತಿ ಆದಾಗ ಅಬ್ವಿಯಸ್ಲಿ ರುಪಿ ವೀಕ್ ಆಗ್ತಾ ಹೋಗುತ್ತೆ. ಅದು ಖಂಡಿತ ಒಳ್ಳೆ ನ್ಯೂಸ್ ಅಂತೂ ಅಲ್ವೇ ಅಲ್ಲ, ಇದು ನೆಗೆಟಿವ್ ನ್ಯೂಸ್ ಅಂತಾನೆ ನಾವು ಭಾವಿಸ್ಬೇಕಾಗುತ್ತೆ. ಡಾಲರ್ ಎದುರುಗಡೆ ರುಪಿ ವೀಕ್ ಆಗೋದು ಅಥವಾ ರುಪಿ ಎದುರುಗಡೆ ಡಾಲರ್ ಸ್ಟ್ರಾಂಗ್ ಆಗೋದು, ಇದು ಅದೇ ಆಗುತ್ತೆ, ಅದನ್ನ ತಪ್ಸೋಕಂತೂ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ವಿಚಾರಕ್ಕೆ ಬರೋದಾದ್ರೆ, ನಾವು ಮೊದಲನೇ ವಿಚಾರದಲ್ಲಿ ಪ್ಲಸ್ ಮೈನಸ್ ಎರಡನ್ನು ಕೂಡ ಮಾತಾಡಿದೀವಿ. ಇಲ್ಲಿ ಎರಡೂ ಇದೆ, ಪ್ಲಸ್ ಅಂಡ್ ಮೈನಸ್. ಆದ್ರೆ ಎರಡನೇ ವಿಚಾರದಲ್ಲಿ ಮೈನಸ್ ಇದೆ, ಪ್ಲಸ್ ಇಲ್ಲ. ಸೊ ಮೂರನೇ ಪಾಯಿಂಟ್ಗೆ ನಾವು ಬರೋದಾದ್ರೆ ಅದು ಕ್ರೂಡ್ ಆಯಿಲ್.
ಸೊ ನಿಮ್ಗೆ ಗೊತ್ತಿದೆ ಈಗಾಗಲೇ ಟ್ರಂಪ್ ಗೆದ್ದಿದ್ದು ಕ್ರೂಡ್ ಆಯಿಲ್ಗೆ ನೆಗೆಟಿವ್, ಅದು ನಮ್ಗೆ ಪಾಸಿಟಿವ್. ಯಾಕೆಂತಂದ್ರೆ ಬಹುಶಃ ಟ್ರಂಪ್ ಅಧಿಕಾರ ವಹಿಸ್ಕೊಂಡ್ಮೇಲೆ ರಷ್ಯಾ ಯುಕ್ರೇನ್ ವಾರ್ಗೆ ಒಂದು ಅಂತ್ಯ ಆಡ್ಬೋದು ಅನ್ನುವಂತ ಮಾತುಗಳಿದೆ. ಹಾಗೆ ಮಿಡ್ಲ್ ಈಸ್ಟ್ ಮೇಲೆ ಸಾಕಷ್ಟು ಹೊಡೆತಗಳು ಬೀಳುವಂತ ಸಾಧ್ಯತೆ ಇರುತ್ತೆ, ಎಸ್ಪೆಷಲಿ ಇರಾನ್ ಅಂತ ಕಂಟ್ರೀಸ್ ಮೇಲೆ. ಜೊತೆಗೆ U S oil and gas output ಕೂಡ ಜಾಸ್ತಿ ಆಗ್ಬೋದು ಅನ್ನುವಂತ ಮಾತುಗಳಿದೆ. ಸೊ ಈಗಾದಾಗ ಕ್ರೂಡ್ ಆಯಿಲ್ ಪ್ರೈಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಕ್ರೂಡ್ ಆಯಿಲ್ ಡೌನ್ ಆಯ್ತು ಅಂತಂದ್ರೆ ನಮ್ಗಂತೂ ಬಿಗ್ ಪಾಸಿಟಿವ್ ಪಾಯಿಂಟ್. ಯಾಕೆಂತಂದ್ರೆ ನಾವು ಅತಿ ಹೆಚ್ಚು ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿದ್ದೀವಿ ಕ್ರೂಡ್ಗೆ. ಸೊ ಕ್ರೂಡ್ ಆಯಿಲ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಅದು ನಮ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಇದನ್ನ ನಾವು ಪಾಸಿಟಿವ್ ಪಾಯಿಂಟ್ ಆಗಿ ನೋಡಬಹುದು, ಇದರಲ್ಲೇನು ನೆಗೆಟಿವ್ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ಗೆ ನಾವು ಬರೋದಾದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ ಬಗ್ಗೆ ಮಾತಾಡ್ತಿದ್ದಾರೆ. ಅವರು ಇವನ್ ಡ್ಯೂರಿಂಗ್ ಎಲೆಕ್ಷನ್ ಕಂಪೈನ್ ಕೂಡ ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ ಬಗ್ಗೆ ಮಾತಾಡಿದ್ದಾರೆ. ಇದು ಇಂಡಸ್ಟ್ರೀಸ್ಗಂತೂ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಈವನ್ ನಮ್ಮ ಇಂಡಿಯಾಗೂ ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್, ಅದರಲ್ಲೂ ಸ್ಪೆಸಿಫಿಕ್ ಸೆಕ್ಟರ್ಸ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಎಲ್ಲ ಸೆಕ್ಟರ್ಸ್ಗೆ ಆಗೋದಿಲ್ಲ, specific sectors especially I T. ಯಾಕೆಂದ್ರೆ ಅಮೆರಿಕಾದಲ್ಲಿ ನಮ್ಮ ಕಂಪನಿಗಳು ಜಾಸ್ತಿ ಬಿಸ್ನೆಸ್ ಅನ್ನು ಮಾಡ್ತವೆ, ಎಸ್ಪೆಷಲಿ I T sector ಅಲ್ಲಿ ಸಾಫ್ಟ್ವೇರ್ ಬಿಸ್ನೆಸಸ್. ಅಮೆರಿಕಾದಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ ಆಯ್ತು ಅಥವಾ ಕಡಿಮೆ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಕಂಪನಿಗಳು I T softwares ಮೇಲೆ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ. ಅಲ್ಲಿ ಉಳಿಯುವಂತ ಹಣವನ್ನ ಸಾಫ್ಟ್ವೇರ್ ಅಪ್ಡೇಷನ್ ಗಳಿಗೆ ಹಾಗೆ ಬೇರೆ ಬೇರೆ ಹೊಸ ಹೊಸ ಟೆಕ್ನಾಲಜೀಸ್ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಬಳಸುವಂತ ಚಾನ್ಸಸ್ ಇರುತ್ತೆ. ಅದು ಅಗೈನ್ ನಮ್ಮ I T ಸೆಕ್ಟರ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಹಾಗೆ ನಮ್ಮ ಕರೆನ್ಸಿ ವಿಚಾರದಲ್ಲಿ ನೋಡಿದಾಗ ವೀಕರ್ ಇಂಡಿಯನ್ ರುಪಿ ಏನಿರುತ್ತೆ ಅದು ಕೆಲವೊಂದು ಫಾರ್ಮಾ ಕಂಪನೀಸ್ಗೆ ಹಾಗೂ C D M O companies ಏನ್ ಬರುತ್ತೆ, ಎಸ್ಪೆಷಲಿ ಫಾರ್ಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಬೆನಿಫಿಟ್ ಆಗುತ್ತೆ. ಯಾಕೆಂತಂದ್ರೆ ಅವರು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಾರೆ ಸಾಕಷ್ಟು ಪ್ರಾಡಕ್ಟ್ಸ್ ಅನ್ನ, ಅದು ಅವರಿಗೆ ಜಾಸ್ತಿ ರೆವೆನ್ಯೂ ತಂದ್ಕೊಡುತ್ತೆ. ಯಾಕಂದ್ರೆ ರುಪಿ ವೀಕ್ ಇರೋದ್ರಿಂದ ಒಂದು ಡಾಲರ್ ಎಂಬತ್ನಾಲ್ಕು ರೂಪಾಯಿ ಈಗ ಇದೆ. ಇನ್ ಕೇಸ್ ರುಪಿ ಇನ್ನೂ ವೀಕ್ ಆಯ್ತು ಅಂದ್ರೆ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಎಂಬತ್ತೈದು ರೂಪಾಯಿ ಆಯ್ತು ಅಂತ ಇಟ್ಕೊಳ್ಳಿ, ಒಂದು ಡಾಲರ್ ಎಂಬತ್ತೈದು ರೂಪಾಯಿ ಹೀಗೆ ಬರುತ್ತೆ ರೆವೆನ್ಯೂ. ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸ್ ಕಟ್ ಮಾಡಿದಾಗ ಖಂಡಿತ ಅದು ಒಂದಷ್ಟು ಬೆನಿಫಿಟ್ಸ್ ಅನ್ನ ತರುತ್ತೆ. ಬಟ್ ಇಲ್ಲಿ ಇಂಪೋರ್ಟ್ಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಮಾಣದಲ್ಲಿ ಟ್ಯಾಕ್ಸ್ ಹಾಕ್ತಾರೆ ಅದು ಕೂಡ ಫಾರ್ಮಾ ಕಂಪನೀಸ್ಗೆ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಅದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗುತ್ತೆ. ನಂತರ ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಫಿಸ್ಕಲ್ ಡೆಫಿಸಿಟ್. ಈ ಫಿಸ್ಕಲ್ ಡೆಫಿಸಿಟ್ ಅನ್ನ ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ ಇವರ ಹಲವು ನಿರ್ಧಾರಗಳು. ಇದು ಕೂಡ ಅಗೇನ್ ಕೆಲವೊಂದು ಸೆಕ್ಟರ್ಸ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಹಲವಾರು ಅನಲಿಸ್ಟ್ಸ್. ಅದು ಗೋಲ್ಡ್ಗೆ ಪಾಸಿಟಿವ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇನ್ ಕೇಸ್ ಇವರ ನಿರ್ಧಾರಗಳೇನಿದೆ ಇವುಗಳಿಂದ ಫಿಸ್ಕಲ್ ಡೆಫಿಸಿಟ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅದು ಗೋಲ್ಡ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ತಾರೆ. ಯಾಕೆ ಪಾಸಿಟಿವ್ ಪಾಯಿಂಟ್ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಪಾಲಿಸೀಸ್ ಬಗ್ಗೆ ಸ್ವಲ್ಪ ಭಯ ಎಲ್ರಿಗೂ ಇದೆ. ಸೊ ಅಂತ ಸಂದರ್ಭದಲ್ಲಿ ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಗೋಲ್ಡ್. ಸೊ ಅದಕ್ಕೆ ಕೆಲವರು ಪ್ರಿಫರ್ ಮಾಡುವಂತ ಚಾನ್ಸಸ್ ಇರುತ್ತೆ, ಗೋಲ್ಡ್ ಡಿಮಾಂಡ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಹುಶಃ ಈ ಸಂದರ್ಭದಲ್ಲಿ ಗೋಲ್ಡ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಕಂಡು ಬರ್ತಿದೆ. ಅದನ್ನ ಭವಿಷ್ಯದಲ್ಲೇ ನಾವು ನೋಡ್ಬೇಕಾಗತ್ತೆ. ಆಸ್ ಆಫ್ now ಅಂತೂ ಗೋಲ್ಡ್ ರೇಟ್ ನೋಡಬಹುದು ಸೆವೆಂಟಿ ಏಟ್ ತೌಸಂಡ್ ಇದೆ ಟೆನ್ ಗ್ರಾಮ್ಗೆ. ಬಹುಶಃ ಇಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಆಗಿರುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕಂಡು ಬರುತ್ತೆ. ಸೊ ಈ ಎಷ್ಟು ಚೇಂಜಸ್ ಆಗಬಹುದು ಅನ್ನೋದು ಎಕ್ಸ್ಪೆಕ್ಟೇಷನ್. ಸೊ ಓವರ್ ಆಲ್ ನಾವು ಸಮರೈಸ್ ಮಾಡಿ ನೋಡೋದಾದ್ರೆ ಖಂಡಿತ ಇಲ್ಲಿ ಹಲವಾರು ಅಡ್ವಾಂಟೇಜಸ್ ನಮ್ಮ ದೇಶಕ್ಕಿದೆ, ನಮ್ಮ ಮಾರ್ಕೆಟ್ಗಿದೆ, ನಮ್ಮ ಬಿಸ್ನೆಸಸ್ ಗಳಿಗಿದೆ ಅಂತಾನೆ ಹೇಳ್ಬೋದು.
ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಇಂದ. ಅವರು ಏನೇ ನಿರ್ಧಾರವನ್ನ ತಗೊಂಡ್ರು ಖಂಡಿತ ಇಂಡಿಯಾನ ದೂರ ಇಟ್ಟಂತೂ ತಗೊಳಕ್ಕಾಗೋದಿಲ್ಲ, ಅಥವಾ ಚೈನಾದ ಮೇಲೆ ಹಾಕದಾಗೆ ನಮ್ಮ ಮೇಲೆ ಹೆವಿ ಟ್ಯಾರಿಫ್ ಅನ್ನು ಹಾಕೋದಿಲ್ಲ ಅಂತ ಚಾನ್ಸಸ್ ಕೂಡ ತೀರಾ ಕಡಿಮೆ ಇರುತ್ತೆ. ಬಟ್ ಟ್ಯಾರಿಫ್ ಹಾಕಿದ್ರೆ ಒಂದಷ್ಟು ಇನ್ಕ್ರೀಸ್ ಆಗಬಹುದು. ಬಟ್ ನಮ್ಮ ರಿಲೇಷನ್ಸ್ ಚೆನ್ನಾಗಿರೋದ್ರಿಂದ ಅಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ಗಳು ಕೂಡ ಆಗ್ಬೋದು. ಫಾರ್ ಎಕ್ಸಾಂಪಲ್ ಟೆನ್ ಪರ್ಸೆಂಟ್ ಆಗೋದಾಗ ಏಟ್ ಪರ್ಸೆಂಟ್ ಆಗ್ಬೋದು ಅಥವಾ ಸೆವೆನ್ ಪರ್ಸೆಂಟ್ ಆಗ್ಬೋದು. ಸೊ ಈ ರೀತಿ ಚೇಂಜಸ್ ಕೂಡ ಆಗ್ಬೋದು ಅಂತ ಚಾನ್ಸಸ್ ಕೂಡ ಇದೆ. ಹಾಗಾಗಿ ನೆಗೆಟಿವ್ಸ್ಗಿಂತೂ ನಮ್ಗೆ ಪಾಸಿಟಿವ್ಸ್ ಜಾಸ್ತಿ ಇದೆ ಅಂತ ನನ್ಗಂತೂ ಅನಿಸ್ತಿದೆ. ಜೊತೆಗೆ ಹಲವು ಅನಲಿಸ್ಟ್ಗಳ ರಿಪೋರ್ಟ್ ಗಳನ್ನ ನಾನು ಓದಿದ್ದೀನಿ. ಅಲ್ಲಿಂದ ಎಕ್ಕಿ ತೆಗೆದಿರುವಂತ ಮಾಹಿತಿಯನ್ನ ನಾನು ಸಮರೈಸ್ ಮಾಡಿ ನಿಮ್ಗೆ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಹಾಗಾಗಿ ಅಲ್ಲಿ ಓದಿದ್ದನ್ನೇ ನಾನು ಹೇಳಕ್ ಸಾಧ್ಯ, ಯಾಕಂದ್ರೆ ನಾನೇನು ದೇವರಲ್ಲ ಎಲ್ಲ ಗೊತ್ತಾಗಕ್ಕೆ. ನಾನು ಓದಿನೇ ತಿಳ್ಕೊಂಡು ನಿಮ್ಗೆ ಹೇಳ್ತಾ ಇರೋದು. ಹಾಗಾಗಿ ನಾನು ಓದಿರೋ ರಿಪೋರ್ಟ್ಗಳಲ್ಲಿ ಸಾಕಷ್ಟು ಬೆನಿಫಿಟ್ಸ್ಗಳು ಖಂಡಿತ ಇದೆ, ಕೆಲವೊಂದು ನೆಗೆಟಿವ್ಸ್ ಖಂಡಿತ ಇದೆ. ನಾನು ಈಗಾಗಲೇ ಮೆನ್ಷನ್ ಮಾಡಿದ್ದೀನಿ ಅವುಗಳನ್ನ. ನೆಗೆಟಿವ್ಸ್ ಇಲ್ಲ ಅಂತ ಏನಲ್ಲ, ಇದೆ. ಬಟ್ ನೆಗೆಟಿವ್ಸ್ಗಿಂತೂ ಜಾಸ್ತಿ ಪಾಸಿಟಿವ್ಸ್ ಇದೆ. ಅಥವಾ ನಾವು ಪರ್ಸೆಂಟೇಜ್ ಟರ್ಮ್ಸ್ ಅಲ್ಲಿ ಹೇಳೋದಾದ್ರೆ ಸಿಕ್ಸ್ಟಿ ಫಾರ್ಟಿ ಅಂತ ಬೇಕಿದ್ರೆ ಹೇಳ್ಬೋದು. ಸಿಕ್ಸ್ಟಿ ಪರ್ಸೆಂಟ್ ಪಾಸಿಟಿವ್ಸ್ ಇದ್ರೆ ಫಾರ್ಟಿ ಪರ್ಸೆಂಟ್ ನೆಗೆಟಿವ್ಸ್ ಅಂತ. ಸೊ ಓವರ್ ಆಲ್ ಇದರ ಓರಣ ಇಷ್ಟೇ. ಟ್ರಂಪ್ ಬರ್ಲಿ ಯಾರೇ ಬರ್ಲಿ, ನಮ್ಮ ಇಂಡಿಯಾಕ್ಕಂತೂ ಗ್ರೋತ್ ಆಪರ್ಚುನಿಟಿ ಇದೆ. ನಾವು ನಮ್ಮ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಜಸ್ಟ್ ಕಂಟಿನ್ಯೂ ಮಾಡಬೇಕು. ಕ್ವಾಲಿಟಿ ಕಂಪನೀಸ್ ಅನ್ನ ಆಯ್ಕೆ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಟ್ರೇಡ್ ವಾರ್ ಆದ್ರೂ ಆಗ್ಲಿ, ಯಾವುದೇ ಯುದ್ಧನಾದ್ರೂ ಆಗ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಅಂತ ಸಂದರ್ಭದಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ. ಸೊ ಇದು ಗೆಳೆಯರೆ ಇವತ್ತು ಟ್ರಂಪ್ ಅವರಿಂದ ಬಂದಂತಹ ಅಪ್ಡೇಟ್. ಸೊ ನೋಡೋಣ ಮುಂದುವರೆದು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ, ಎಸ್ಪೆಷಲಿ ಅವರು ಅಧಿಕಾರಕ್ಕೆ ಬಂದ ಮೇಲೆ ಯಾವೆಲ್ಲ ನಿರ್ಧಾರಗಳು ಬರ್ತವೆ ಅವನ್ನ ನೋಡೋಣ. ಹಾಗೆ ಮಾರ್ಕೆಟ್ ಯಾವತ್ತು ಈ ರೀತಿ ಅಪ್ಡೇಟ್ಗಳು ಬಂದಾಗ ಇಮಿಡಿಯೇಟ್ಲಿ ರಿಯಾಕ್ಷನ್ ಮಾಡುತ್ತೆ. ಇನ್ ಕೇಸ್ ಅವ್ರ ಅಧಿಕಾರಕ್ಕೆ ತಗೊಂಡು ನೆಕ್ಸ್ಟ್ ಡೇ ಈಗೇನ್ ಹೇಳಿದ್ರಲ್ಲ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಗೆ ಚೀನಾದ ಮೇಲೆ additional ten percent tariff hike, ಅದನ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ರು ಅಂದ್ಕೊಳ್ಳಿ, ಆಗ ರಿಯಾಕ್ಷನ್ ಬರ್ದೇ ಇರ್ಬೋದು. ಯಾಕಂದ್ರೆ ಇವಾಗಲೇ ರಿಯಾಕ್ಷನ್ ಬಂದ್ಬಿಟ್ಟಿರುತ್ತೆ, ಆಗ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ ಮಾರ್ಕೆಟ್ ಅದಕ್ಕೆ. ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ಈ ಹಿಂದೆ ಸಾಕಷ್ಟು ಸಲ ಮಾರ್ಕೆಟ್ ಅಲ್ಲಿ ನೋಡಿದ್ವಿ. ನೋಡೋಣ ಏನೆಲ್ಲ ಡಿಸಿಷನ್ಗಳು ಮುಂದಿನ ದಿನಗಳಲ್ಲಿ ಬರ್ತವೆ ಅಂತ. ಸರಿ ಗೆಳೆಯರೆ, ಒಂದಷ್ಟು ವಿಚಾರ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ ಟ್ರಂಪ್ ಹಾಗೂ ಅವರ ಪಾಲಿಸೀಸ್ ಬಗ್ಗೆ. ಸೊ ಖಂಡಿತ ಟ್ರಂಪ್ ಅವರ ಪಾಲಿಸೀಸ್ ಅನ್ನ ಹೀಗೆ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ಒಂದ್ಸವು ರಿಯಾಲಿಟಿ ಆದಾಗ್ಲೇ ನಮ್ಗೆ ಪ್ರಾಪರ್ ಆಗಿ ಗೊತ್ತಾಗೋದು. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೇದಾಗ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.